ಸನ್ಮಾನ್ಯ ಅಧ್ಯಕ್ಷರೇ, 73 ಅಡಿಯಲ್ಲಿ ಮಾನ್ಯ ಅರಣ್ಯ ಮತ್ತು ಜೀವಶಾಸ್ತ್ರ ಮತ್ತು ಪರಿಸರ ಸಚಿವರನ್ನ ಗಮನ ಸೆಳೆಯಲು ಬಯಸ್ತೀನಿ. ಮಾನ್ಯ ಅಧ್ಯಕ್ಷರೇ, ವಿಷಯ ಇಷ್ಟೇ. ಮೈಸೂರು ಜಿಲ್ಲೆ ಸರಗೂರು ತಾಲೂಕು ಮತ್ತು ನಂಜನಗೂಡು ತಾಲೂಕಿನ ಗಡಿ ಪ್ರದೇಶದಲ್ಲಿ ಎಡೆಯಾಲ ವ್ಯಾಪ್ತಿಗೆ ಬರತಕ್ಕಂಥ ಬಂಡೀಪುರ ಹುಲಿ ಸಂರಕ್ಷಣೆ ಪ್ರದೇಶದಲ್ಲಿ ಬೆಲ್ಲದಕುಪ್ಪೆ ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಕಳೆದ 2 ವರ್ಷದಿಂದ ಧಾರ್ಮಿಕ ದತ್ತು ಇಲಾಖೆಗೆ ವಶಕ್ಕೆ ಪಡೆದ ನಂತರ ಶತಮಾನಗಳಿಂದ ಆಚರಿಸ್ತಾ ಬರ್ತಕ್ಕಂಥ ಪದ್ಧತಿಯನ್ನ ಈಗ ಅರಣ್ಯ ಇಲಾಖೆಯಿಂದ ರದ್ದುಗೊಳಿಸಿರ್ತಕ್ಕಂಥದ್ದು ತಾಲೂಕಿನ ಭಕ್ತಾದಿಗಳಿಗೆ ಒಂದು ಆ ಭಾವನೆಗೆ, ಅವರ ಒಂದು ಭಾವನೆಗೆ ಒಂದು ಉಂಟಾಗ್ತದೆ. ಅದರಿಂದ ಮಾನ್ಯ ಸಚಿವರು ಇಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಇದರ ಒಂದು ಎರಡು ಕ್ಲಾರಿಫಿಕೇಶನ್ನ ಮಾನ್ಯ ಮಂತ್ರಿಗಳಲ್ಲಿ ನಾನು ಕೇಳಲು ಬಯಸ್ತೀನಿ. ಮಾನ್ಯ ಮಂತ್ರಿಗಳಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಅಲ್ಲಿ ಗಮನ ಸೆಳೆಯಿರಿ ಸಮಸ್ಯೆ ನಿಮ್ಮನ್ನು.
ಯಾಕಂದ್ರೆ ನಮ್ಮ ಒಂದು ತಾಲೂಕಿಗೆ ಬಹಳಷ್ಟು ನಾವು ಹುಲಿ ಮಾನವನ ಏನು ಹಾನಿಯಾಗ್ತಿತ್ತು ಪ್ರಾಣಿಗಳಿಂದ. ಈಗ ರೈಲ್ವೆ ಬ್ಯಾರಿಗೇಟ್ಗೆ ಸುಮಾರು 30 ಕಿಲೋಮೀಟರ್ ಅಷ್ಟು ರೈಲ್ವೆ ಬ್ಯಾರಿಗೇಟ್ನ ನಮಗೆ ಕೊಟ್ಟಿದ್ದಾರೆ ಕಳೆದ 2 ವರ್ಷದಿಂದ. ಆದ್ರಿಂದ ಸ್ವಲ್ಪ ಸಮಸ್ಯೆಗೆ ಉತ್ತರ ನಮಗೆ ಸಿಕ್ಕಿದೆ. ಇಲ್ಲಿ ನಾವು ಎದುರಿಸ್ತಕ್ಕಂಥ ಸಮಸ್ಯೆ, ಇಲ್ಲಿ 40 ವರ್ಷದಿಂದ ಆ ಒಂದು ಒಳಗಡೆ ಪ್ರವೇಶಕ್ಕೆ ಬಿಡ್ತಿದ್ರು. ಒಂದು ಟ್ರಸ್ಟ್ನ ವತಿಯಿಂದ ಜಾತ್ರೆ ಮಹೋತ್ಸವ ನಡೀತಿತ್ತು. ಬಹಳ ವಿಜೃಂಭಣೆಯಿಂದ 2 ಲಕ್ಷ 3 ಲಕ್ಷ ಜನ ಪ್ರತಿ ವರ್ಷ ಹೋಗ್ತಿದ್ರು ಅಧ್ಯಕ್ಷರೇ.
ಆಯ್ತು.
ಆದ್ರೆ ಈ ಸತಿ ನಾವು ಕಳೆದ ಶಿವರಾತ್ರಿ ದಿವಸ ನಾವೇ ಕರೆ ಮಾಡಿ ಯಾವುದೇ ಕಾರಣಕ್ಕೂ ಅಲ್ಲಿ ಒಳಗಡೆ ಬಿಡ್ತಿರ್ಲಿಲ್ಲ. ಆದ್ರೆ ಇದಕ್ಕೆ ಶಾಶ್ವತವಾಗಿ ನಾವು ಇದಕ್ಕೆ ಪರಿಹಾರವನ್ನ ಖಂಡಿಸ್ಕೋಬೇಕಾಗ್ತದೆ. ಯಾಕಂದ್ರೆ ಇಲ್ಲೇ ನಮ್ಮ ಮುಜರಾಯಿ ಸಚಿವರು ಇದ್ದಾರೆ, ಅರಣ್ಯ ಇಲಾಖೆ ಸಚಿವರು ಇದ್ದಾರೆ. ಪ್ರತಿ ದಿವಸ ನಾವು ಈ ಸಮಸ್ಯೆನ ಎದುರಿಸ್ತಿದೀವಿ. ನನ್ನ ಒಂದು ಒತ್ತಾಯ ಇಷ್ಟೇ ಅಧ್ಯಕ್ಷರೇ, ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಯಾವ ರೀತಿ ಭಕ್ತಾದಿಗಳಿಗೆ ದೇವರ ದರ್ಶನ ಮಾಡಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಡ್ತಾರೆ, ಮತ್ತೆ ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟದಲ್ಲಿ ಯಾವ ರೀತಿ ಅವಕಾಶವನ್ನ ಕೊಡ್ತಾರೆ, ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೂ ಕೂಡ ಯಾವ ರೀತಿ ಭಕ್ತಾದಿಗಳಿಗೆ ಅವಕಾಶವನ್ನ ಕೊಡ್ತಾರೆ, ಅದೇ ರೀತಿ ನಮಗೂ ಕೂಡ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಮಾನ್ಯ ಸಚಿವರನ್ನ ಗಮನಕ್ಕೆ ಸೆಳೆಯಕ್ಕೆ ನಾನು ಬಯಸ್ತೀನಿ ಅಧ್ಯಕ್ಷ.
ಓಕೆ ಓಕೆ.
ಸನ್ಮಾನ್ಯ ಸಭಾಪತಿಗಳೇ, ಮೈಸೂರು ಜಿಲ್ಲೆ ಸರಗೂರು ತಾಲೂಕು ಹಾಗೂ ನಂಜನಗೂಡು ಗಡಿ ಪ್ರದೇಶದಲ್ಲಿನ ಈ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಹೆಡಿಯಾಲ್ ವಿಭಾಗದಲ್ಲಿ ಮಹದೇಶ್ವರ ಸ್ವಾಮಿ ದೇವಸ್ಥಾನ, ಈ ದೇವಸ್ಥಾನ ಕಳೆದ 2 ವರ್ಷಗಳಿಂದ ಇವತ್ತು ಎಂಡೋಮೆಂಟ್ ಇಲಾಖೆಗೆ ವಹಿಸಲಾಗಿದೆ. ಮತ್ತೆ ಮಾನ್ಯ ಸಭಾಧ್ಯಕ್ಷರೇ, ಈ ದೇವಸ್ಥಾನವು ನಮ್ಮ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಅತ್ಯಂತ ಕ್ರಿಟಿಕಲ್ ಕೋರ್ ಟೈಗರ್ ಹ್ಯಾಬಿಟ್ಯಾಟ್ ಪ್ರದೇಶದಲ್ಲಿ ಬರ್ತದೆ. ಲಕ್ಷಾಂತರ ಜನ ಜಾತ್ರೆಗೆ ಇನ್ನಿತರ ಪೂಜೆ ಭಕ್ತಿಯಿಂದ ಅಲ್ಲಿ ಹೋಗ್ತಾರೆ.
ಹೀಗಾಗಿ ಇವತ್ತು ನಾವು ನ್ಯಾಷನಲ್ ಟೈಗರ್ ರಿಸರ್ವ್ ಏನೊಂದು ನಿಯಮಾವಳಿಗಳಿದೆ ನಮ್ಮಲ್ಲಿ, ಟೈಗರ್ ಕಾನ್ಸರ್ವೇಷನ್ ಅಥಾರಿಟಿ ನಿಯಮಾವಳಿಗಳ ಪ್ರಕಾರ ಇವತ್ತು ಭಕ್ತಾದಿಗಳಾಗಲಿ ಅಥವಾ ಬೇರೆಯವರಿಗೆ ಅಲ್ಲಿ ಪ್ರವೇಶ ಎಲ್ಲ ನಿರ್ಬಂಧ ಇದೆ. ಆದಾಗ್ಯೂ ಇವತ್ತು ಅಲ್ಲಿ ರೆಗ್ಯುಲೇಟ್ ಮಾಡಿ ಯಾವುದೇ ರೀತಿಯ ಹೆಚ್ಚಿನ ಸಂಖ್ಯೆಯಲ್ಲಿ ಜನರ ಮತ್ತು ವಾಹನಗಳ ಓಡಾಟದಿಂದ ಪರಿಸರ ಮಾಲಿನ್ಯ ಆಗಬಾರದು. ಪ್ರವಾಸಿಗರು ಬಳಸುವ ಬೀಡಿ, ಸಿಗರೆಟ್ ಮತ್ತು ಇತರ ವಸ್ತುಗಳಿಂದ ಅರಣ್ಯಕ್ಕೆ ಆಕಸ್ಮಿಕ ಬೆಂಕಿ ಅವಘಡಗಳು ಸಂಭವಿಸಬಾರದು. ವನ್ಯಪ್ರಾಣಿಗಳಿಂದ ಜನರಿಗೆ ದಾಳಿ ಸಂಭವಿಸುವ ಸಾಧ್ಯತೆ ಇರ್ತದೆ. ಘನತ್ಯಾಜ್ಯ ವಸ್ತುಗಳಿಂದ ವನ್ಯಪ್ರಾಣಿಗಳ ಆವಾಸಸ್ಥಾನಕ್ಕೆ ಧಕ್ಕೆಯಾಗುವ ವನ್ಯಪ್ರಾಣಿಗಳ ಸ್ವತಂತ್ರ ಚಲನವಲನಕ್ಕೆ ತೊಂದರೆ ಆಗುವಂತಹ ಸಂಭವ ಇದೆ. ಯಾತ್ರಿಕರು ಮಂಗಗಳು ಹಾಗೂ ಇತರ ವನ್ಯಪ್ರಾಣಿಗಳಿಗೆ ಆಹಾರ ಪದಾರ್ಥಗಳನ್ನು ನೀಡುವುದರಿಂದ ಅವುಗಳ ಆರೋಗ್ಯಕ್ಕೆ ಹಾನಿ ಹಾಗೂ ಮಾನವ ವನ್ಯಜೀವಿ ಸಂಘರ್ಷ ಸಂಭವಿಸಬಹುದು. ಇವೆಲ್ಲವನ್ನೂ ಗಮನದಲ್ಲಿಟ್ಟುಕೊಂಡು ಜಾತ್ರೆ ಆಗುವಂತಹ ಸಂದರ್ಭದಲ್ಲಿ ಇವತ್ತು ಖಾಸಗಿ ವಾಹನಗಳ ಪ್ರವೇಶ ನಿರ್ಬಂಧ ಮಾಡಲಾಗಿದೆ. ಆದರೆ ಇವತ್ತು ಧಾರ್ಮಿಕ ದತ್ತಿ ಇಲಾಖೆ ವತಿಯಿಂದ ಸಾರ್ವಜನಿಕರಿಗೆ ಈ ಧಾರ್ಮಿಕ ಆಚರಣೆ ಮಾಡಲಿಕ್ಕೆ ಸುಮಾರು 80ರಿಂದ 100 KSRTC ವಾಹನಗಳ ಮುಖಾಂತರ ಹಂತ ಹಂತದಲ್ಲೇ 500-500 ಜನರಿಗೆ ಭಕ್ತಾದಿಗಳಿಗೆ ಒಳಗೆ ಪ್ರವೇಶ ಕೊಡಲಿಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಸುಮಾರು 200 ಜನ ಸಿಬ್ಬಂದಿಗಳು ಅಲ್ಲಿ ಇವತ್ತು ನಾವು ನಿಯೋಜನೆ ಮಾಡಿದ್ದೇವೆ. ಮತ್ತೆ ಅವಶ್ಯಕತೆ ಬಿದ್ದರೆ ಇನ್ನೂ ಹೆಚ್ಚಿನ ಒಂದು ವಾಹನಗಳನ್ನು ಜಾತ್ರೆ ಸಮಯದಲ್ಲಿ ಉಪಯೋಗ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತೇವೆ. ಅದೇ ರೀತಿಯಲ್ಲಿ ಇಂತಹ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಎಲ್ಲ ಭಕ್ತಾದಿಗಳು ಬಂದಂತಹ ಸಂದರ್ಭದಲ್ಲಿ ಕಾಲ್ತುಳಿತ ಆಗುವಂತ ಸಂಭವನೂ ಇರ್ತದೆ. ಅದಕ್ಕೆ ಕೆಲವೊಂದು ನಿರ್ಬಂಧಗಳನ್ನು ಹೇರಿ ಆ ಭಕ್ತಾದಿಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಪ್ರವೇಶ ಮಾಡಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೇವೆ. ಈಗ ಗೌರವಾನ್ವಿತ ಸದಸ್ಯರು ಏನು ಈಗಾಗಲೇ ತಮ್ಮ ಒಂದು ಅನಿಸಿಕೆ ಹೇಳಿದ್ದಾರೆ. ಇನ್ನು ಹೆಚ್ಚಿನ ಒಂದು ಅಲ್ಲಿ ವ್ಯವಸ್ಥೆ ಮಾಡುವಂಥದ್ದು ಅವಶ್ಯಕತೆ ಇದ್ರೆ ನಾನೊಂದು ಸಭೆ ಮಾಡಿ ಮತ್ತೆ ಸದಸ್ಯರಿಗೂ ಆಹ್ವಾನ ಮಾಡಿ ಅವರ ಸಲಹೆಗಳನ್ನು ತೆಗೆದುಕೊಂಡು ನಮ್ದೇನು ನ್ಯಾಷನಲ್ ಟೈಗರ್ ರಿಸರ್ವ್ ಅಥಾರಿಟಿಯ ನಿಯಮಾವಳಿಗಳಿದೆ ಅದರ ಅನುಸಾರ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ನಮ್ಮ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಡ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಏನು ಅವ್ರ ಉತ್ತರವನ್ನ ನೀಡಿರೋ ರೀತಿ ಇದುವರೆಗೂ ಯಾವುದೇ ರೀತಿ ಘಟನೆಗಳು ನಡೆದಿಲ್ಲ. ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಯಾವುದೇ ರೀತಿ ಒಂದು ಬೆಂಕಿ ಅವಘಡ ಇರ್ಬೋದು, ಬೇರೆ ರೀತಿ ಭಕ್ತಾದಿಗಳು ಹೋದಂತ ಸಂದರ್ಭದಲ್ಲಿ ಆ ವರ್ತನೆಗಳು 72ರಿಂದ ಏನ್ ರೂಲ್ಸ್ ಬಂದಿದೆ ಅಲ್ಲಿಂದ 50 ವರ್ಷದಿಂದ ನಾವು ಆಚರಣೆಯನ್ನ ಮಾಡ್ಕೊಂಡು ಬಂದಿದ್ದೀವಿ. ನಾವು ಕೇಳ್ತಕ್ಕಂಥದ್ದು ಇಷ್ಟೇ ಅಧ್ಯಕ್ಷರೇ, ನಮ್ಗೆ ಬೆಂಗಳೂರಿಂದನೂ ಬರ್ತಾರೆ, ಮೈಸೂರಿಂದನೂ ಬರ್ತಾರೆ, ದಿನನಿತ್ಯ ಆ ದೇವಸ್ಥಾನಕ್ಕೆ ಪ್ರವೇಶ ಮಾಡಕ್ಕೆ ಅವಕಾಶವನ್ನ ಕಲ್ಸ್ಕೊಡ್ಬೇಕು. ಮೊದ್ಲಿಂದ ಯಾವ ರೀತಿ ಜಾತ್ರೆ ಸಂಪ್ರದಾಯವಾಗಿ ನಡ್ಕೊ ಬರ್ತಿದ್ರು, ಇದ್ರ ಬಗ್ಗೆ ನಾವು ಪ್ರತಿ ವರ್ಷ ಜಿಲ್ಲಾಧಿಕಾರಿ ಸಮ್ಮುಖದಲ್ಲಿ ಮೀಟಿಂಗ್ ಮಾಡ್ತೀವಿ. ಮನೆ ಇಬ್ರು ಸಚಿವರು ಇಲ್ಲೇ ಇದ್ದಾರೆ. ಇದನ್ನ ಹೈಪರ್ ಕಮಿಟಿ ಮೀಟಿಂಗ್ ಅಲ್ಲಿ ಒಂದು ಡಿಸೈಡ್ ಮಾಡಿ ಪ್ರತಿನಿತ್ಯ ಅಲ್ಲಿ ಭಕ್ತಾದಿಗಳಿಗೆ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು ಅಂತ ನಾನು ಮನವಿ ಮಾಡ್ತೀನಿ ಅಧ್ಯಕ್ಷರೇ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಭಕ್ತಾದಿಗಳ ಪ್ರವೇಶಕ್ಕೆ ಅನುಕೂಲಕರವಾಗುವಂತ
Are you unsure of how to identify underperforming investments in your portfolio? If yes, then keep watching.
ಅವರಿಗೆ ಸರಳೀಕರಣ ಮಾಡುವಂತ ರೀತಿಯಲ್ಲಿ ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಅವರಿಗೆ ಪ್ರವೇಶ ಕೊಡಲಿಕ್ಕೆ ನಾನು ಸೂಕ್ತವಾದಂತ ನಿರ್ದೇಶನವನ್ನು ಕೊಡ್ತೇನೆ.
Shri N H Konareddy.
ಅಲ್ಲ, ಮನೆ ಅಧ್ಯಕ್ಷ, ಈಗ ತಿರುಪತಿ ಐತಿ, ಅದೇ ರೀತಿ ಶ್ರೀಶೈಲ ಐತಿ ಆಂಧ್ರದಲ್ಲಿ. ಅವು ಕೂಡ ಫಾರೆಸ್ಟ್ ಅಲ್ಲಿ ಇರುವಂತ ಟೆಂಪಲ್ಗಳು. ಅಲ್ಲಿ ಕೂಡ ಸಾಕಷ್ಟು ಜನ ಹೋಗ್ತಾರೆ.
ಆಯ್ತು, ಓಕೆ, ಮಾಡ್ತಾ ಮಾಡ್ತಾ, don't worry.
ಅಲ್ಲಿ ಅವ್ರು ಏನ್ ಸಿಸ್ಟಮ್ ಮಾಡ್ಯಾರ ನೋಡ್ರಿ ಆ ಟೈಪ್. ಇಲ್ಲೇನ್ರ Male Mahadeshwara ದೊಡ್ಡ
N H Konareddy.
ಮಾನ್ಯ ಸಭಾಧ್ಯಕ್ಷ.